ಚಿತ್ರೀಕರಣ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಮಾಣಿ ಜಲಾಶಯದಲ್ಲಿ ದೋಣಿ ಒಂದು ಪಲ್ಟಿಯಾಗಿದೆ. ಇನ್ನು ಆ ದೋಣಿಯಲ್ಲಿ ಈ ಸಿನಿಮಾದ ನಿರ್ದೇಶಕ ನಟ ರಿಷಬ್ ಶೆಟ್ಟಿ ಸೇರಿದಂತೆ 30 ಮಂದಿ ಅದರಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಈಗ ದಡ ಸೇರಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಯಡೂರು ಬಳಿ ಇರುವಂತಹ ಒಂದು ಜಲಾಶಯ, ಮಾಣಿ ಜಲಾಶಯದ ಹಿನ್ನೀರು ಪ್ರದೇಶದಲ್ಲಿ ಶೂಟಿಂಗ್ ಅನ್ನ ಮಾಡ್ತಾ ಇದ್ರು. ಇನ್ನು ಘಟನೆಯಲ್ಲಿ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ ಅನ್ನುವಂಥದ್ದು ಇಲ್ಲಿ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತಹ ವಿಚಾರ. ಕಾಂತಾರ ಚಾಪ್ಟರ್ 1 ಸಿನಿಮಾ ತಂಡಕ್ಕೆ ಸಾಲು ಸಾಲು ಸಂಕಟಗಳು ಎದುರಾಗ್ತಾ ಇದ್ದಾವೆ. ಯಾಕಂದ್ರೆ ಕಾಂತಾರ ಒಂದು ದಂತಕತೆ. ಇವತ್ತು ಇಡೀ ಪ್ರಪಂಚದಾದ್ಯಂತ ಕಾಂತಾರ ಸಿನಿಮಾವನ್ನ ಹಾಡಿ ಹೊಗಳ್ತಾ ಇದ್ದಾರೆ. ಅದು ಕೂಡ ಮಂಗಳೂರು ಭಾಗದ ದೈವಗಳನ್ನೇ ಒಂದು ಥೀಮಾಗಿ ಇಟ್ಕೊಂಡು ತೆಗೆದಂತಹ ಒಂದು ಸಿನಿಮಾ. ಯಾಕಂದ್ರೆ ಮಂಗಳೂರು ಭಾಗದಲ್ಲಿ ಸೌತ್ ಕೇಂದ್ರದಲ್ಲಿ ದೇವರುಗಳಿಗಿಂತ ದೈವಗಳನ್ನ ಜಾಸ್ತಿ ನಂಬ್ತಾರೆ, ಆರಾಧಿಸ್ತಾರೆ. ಆಮೇಲೆ ದೈವಗಳು ಹೇಳುವಂತಹ ಪ್ರತಿಯೊಂದು ನುಡಿಯನ್ನು ಕೂಡ ಚಾಚೂ ತಪ್ಪದೆ ಫಾಲೋ ಮಾಡ್ತಾರೆ. ಆ ಥೀಮ್ ಬೇಸಲ್ಲಿ ತೆಗೆದಂತಹ ಒಂದು ಸಿನಿಮಾ ಕಾಂತಾರ. ಯಾಕಂದ್ರೆ ಈಗೇನೀಗ ನೀವೆಲ್ಲ ನೋಡಿದ್ದೀರಲ್ಲ, ಅದು ಸೆಕೆಂಡ್ ಪಾರ್ಟ್. ಫಸ್ಟ್ ಪಾರ್ಟ್ ಇನ್ನೂ ಕೂಡ ಶೂಟ್ ಆಗ್ತಾ ಇದೆ. ಇನ್ನು ಚಿತ್ರತಂಡದಿಂದ ಸಿನಿಮಾದ ಕೊನೆ ಹಂತದ ಶೂಟಿಂಗ್ ನಡೀತಾ ಇದೆ. ಬೋಟ್ನಲ್ಲಿದ್ದ ಶೂಟಿಂಗ್ ಪರಿಕರಗಳು ಈಗ ನೀರ್ಪಾಲಾಗಿದ್ದಾವೆ. ಕ್ಯಾಮ್ರಾ ಎಲ್ಲ ನೀರ್ಪಾಲಾಗಿದೆ ಅನ್ನುವಂಥ ಮಾಹಿತಿ ಇದೆ. ಕಾಂತಾರ ಚಾಪ್ಟರ್ 1 ಚಿತ್ರತಂಡಕ್ಕೆ ಈಗ ಮತ್ತಷ್ಟು ಈಗ ಆತಂಕ ಹೆಚ್ಚಾಗ್ತಾ ಇದೆ. ಜೂನ್ 11ನೇ ತಾರೀಕು ಹೃದಯಾಘಾತಕ್ಕೆ ಕಲಾವಿದರೊಬ್ಬರು ಬಲಿಯಾದರು. ಅವರು ಕೇರಳ ಮೂಲದ ವಿಜು ವಿಕೆ ಅಂತ. ಇನ್ನು ನಿಧನದ ಬಳಿಕ ಕೊನೆ ಹಂತ ಶೂಟಿಂಗ್ ಕೂಡ ನಡೀತಾ ಇತ್ತು. ಕೊನೆ ಹಂತದ ಸಿನಿಮಾ ಶೂಟಿಂಗ್ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಅವಘಡಗಳಾಗಿದ್ದಾವೆ. ಚಿತ್ರತಂಡದಿಂದ ಸಿನಿಮಾದ ಕೊನೆ ಹಂತದ ಶೂಟಿಂಗ್ ಒಟ್ಟು 3 ಜನ ಸಾವನ್ನಪ್ಪಿದ್ದಾರೆ. ಈ ಚಿತ್ರದಲ್ಲಿ ನಟನೆ ಮಾಡಿದಂಥ ಒಟ್ಟು 3 ಜನ ಸಾವನ್ನಪ್ಪಿದ್ದಾರೆ. ಅದ್ರ ಜೊತೆಗೆ ನಿನ್ನೆ ಏನು ದೋಣಿಯಲ್ಲಿ ದೋಣಿ ಮಚ್ಚಿ ಸಾಕಷ್ಟು ಪರಿಕರಗಳು ನೀರ್ಪಾಲಾಗಿದ್ದಾವೆ. ನೋಡಿ, ಈಗ ಜೂನ್ 11ನೇ ತಾರೀಕು ಕೇರಳದ ತ್ರಿಶೂರು ಮೂಲದ KV Viju ಅಂತ ಇವರು ಕೂಡ ಅದರಲ್ಲಿ ಕೋ ಆರ್ಟಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ರು. ಹಾಗಾಗಿ ಈ ಹಿಂದೆ ರಾಕೇಶ್ ಪೂಜಾರಿ, ಅದಕ್ಕಿಂತ ಮುಂಚೆ ಕಪಿಲ್ ಅಂತ, ಈಗ ಒಟ್ಟು 3 ಜನ ಆರ್ಟಿಸ್ಟ್ಗಳು ಈಗ ಸಾವನ್ನಪ್ಪಿದ್ದಾರೆ. ಇದಕ್ಕೆ ಕಾರಣ ಏನು? 3 ಜನನೂ ಕೂಡ ಹೃದಯಾಘಾತದಿಂದನೇ ಸಾವನ್ನಪ್ಪಿದ್ದಾರೆ. ನೋಡಿ, ಕಪಿಲ್ ಮೇ 6ನೇ ತಾರೀಕು ಸಾವನ್ನಪ್ಪಿರುವಂಥದ್ದು ಕೂಡ ಇಲ್ಲಿ ಗಮನಿಸ್ತಾ ಇದ್ದೀರಾ. ಕಪಿಲ್ ಆದಮೇಲೆ ರಾಕೇಶ್ ಪೂಜಾರಿ ಸಾವನ್ನಪ್ಪಿದ್ರು. ರಾಕೇಶ್ ಪೂಜಾರಿ ಮೇ 12ನೇ ತಾರೀಕು ಸಾವನ್ನಪ್ಪಿದ್ರು, ಹೃದಯಾಘಾತದಿಂದ ಸಾವನ್ನಪ್ಪಿರುವಂಥದ್ದು. ಹಾಗಾಗಿ ಇಲ್ಲಿ ಸಾಕಷ್ಟು ಸಂಕಟಗಳು ಎದುರಾಗ್ತಾ ಇರೋದು ಯಾಕೆ? ಈ ಸಿನಿಮಾಕ್ಕೂ ಸಾವನ್ನಪ್ಪಿರೋದಕ್ಕೂ ಏನಾದರೂ ಲಿಂಕ್ ಇದೆಯಾ? ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಶಿವಮೊಗ್ಗ ಪ್ರತಿನಿಧಿ ಅಶ್ವಿನಿ ಕೊಡ್ತಾ ಹೋಗ್ತಾರೆ. ಅಶ್ವಿನಿ, ಕಾಂತಾರ ಒಂದು ದಂತಕತೆ. ಕಾಂತಾರ ಚಾಪ್ಟರ್ 1 ಸಾಕಷ್ಟು ದುರಂತಗಳ ಕಥೆಯಾಗಿ ಮಾರ್ಪಾಡಾಗ್ತಾ ಇದೆ. ಚಿತ್ರ ಇನ್ನು ರಿಲೀಸ್ ಆಗಿಲ್ಲ. ಶೂಟಿಂಗ್ ಹಂತದಲ್ಲೇ 3 ಜನ ಸಾವನ್ನಪ್ಪಿದ್ದಾರೆ. ಕಪಿಲ್ ಆಯ್ತು, ರಾಕೇಶ್ ಪೂಜಾರಿ ಆಯ್ತು, ಜೊತೆಗೆ ವಿಜು ಆಯ್ತು. ಈಗ ನೋಡಿದ್ರೆ ದೋಣಿ ಮಚ್ಚಿದೆ. ಚಿತ್ರತಂಡದವ್ರು ಏನ್ ಹೇಳ್ತಾರೆ ಅಶ್ವಿನಿ ಈ ಸಂದರ್ಭದಲ್ಲಿ?
Sachin, Kantara chapter 1 cinema pan India movie ಅಂತಾನೆ ಕರೆಯಲ್ಪಡಲಾಗ್ತಾ ಇದೆ. ಅಲ್ಲಿ ಈ ಸಿನಿಮಾಗಾಗಿ ತುಂಬಾ ನಿರೀಕ್ಷೆ ಇದೆ ಅಂತಾನೆ ಹೇಳ್ಬೋದು. ವಿಶ್ವದಾದ್ಯಂತ ಬಹು ನಿರೀಕ್ಷೆಯ ಚಿತ್ರವಾಗಿ ಕಾಂತಾರ ಚಾಪ್ಟರ್ 1 ಕೂಡ ಇದೆ. ಇದರ ಬೆನ್ನಲ್ಲಿ ಏನು ದೈವ ಕೂಡ ರಿಷಬ್ ಶೆಟ್ಟಿ ಅವರಿಗೆ ಈ ರೀತಿ ಸಂಕಷ್ಟಗಳ ಮೇಲೆ ಸಂಕಷ್ಟ ಬರ್ತಾ ಇದ್ದಿದ್ದನ್ನ ಅದನ್ನ ಎಚ್ಚರಿಕೆ ಕೂಡ ದೈವ ಕೊಟ್ಟಿದೆ. ಅದರ ಬೆನ್ನಲ್ಲಿ ಈಗ 3 ಸಾವನ್ನ ಚಿತ್ರತಂಡ ಎದುರಿಸಿದೆ ಅಂತಾನೆ ಹೇಳ್ಬೋದು. 3 ಜನರ ಪ್ರಾಣ ಹೋಗಿದೆ. ಅದರಲ್ಲೂ ಹೃದಯಾಘಾತದಿಂದಲೇ ಈ ಮೂವರು ನಿಧನರಾಗಿದ್ದಾರೆ. ಅಲ್ಲದೆ ನಿನ್ನೆ ಶೂಟಿಂಗ್ ನಲ್ಲಿದ್ದಂತಹ ಏನು ತೀರ್ಥಹಳ್ಳಿಯ ಮಾಣಿ ಜಲಾಶಯದಲ್ಲಿ ಶೂಟಿಂಗ್ ಏನು ದೋಣಿಯಲ್ಲಿ ಶೂಟಿಂಗ್ ಮಾಡ್ಬೇಕಾದ್ರೆ ರಿಷಬ್ ಶೆಟ್ಟಿ, ಕ್ಯಾಮ್ರಾಮನ್ ಎಲ್ಲರೂ ಸೇರಿ 30 ಜನರು ಇದ್ದಂತಹ ದೋಣಿ ಮಗುಚಿ ಬಿದ್ದಿದೆ. ಆದ್ರೆ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ ಅಂತ ಚಿತ್ರತಂಡ ಹೇಳ್ತಾ ಇದೆ. ಆದ್ರೆ ಇದುವರೆಗೂ ಸರಿಯಾದ ಮಾಹಿತಿ ಕೂಡ ಲಭ್ಯವಾಗಿಲ್ಲ. ಏನು ತೀರ್ಥಹಳ್ಳಿಯ ಮಾಣಿ ಜಲಾಶಯದಲ್ಲಿ ಆಗಿರುವಂತಹ ಈ ಡ್ಯಾಮ್ ನಲ್ಲಿ ಆಗಿರುವಂತಹ ದುರ್ಘಟನೆಗಾಗಿ ಸಂಪೂರ್ಣ ಚಿತ್ರತಂಡ ಶಾಕ್ ಇದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ ಸಚಿನ್.
ಧನ್ಯವಾದ ಅಶ್ವಿನಿ ತಮ್ಮೆಲ್ಲ ಡೀಟೇಲ್ಸ್ಗೋಸ್ಕರ. ಒಟ್ಟಿನಲ್ಲಿ ಸಿನಿಮಾ ಚಿತ್ರೀಕರಣ ಪ್ರಾರಂಭ ಆದಲ್ಲಿಂದ ಕೊನೆ ಹಂತದವರೆಗೂ ಕೂಡ ಅನೇಕ ಸಮಸ್ಯೆಗಳ ಮೇಲೆ ಸಮಸ್ಯೆಗಳನ್ನು ಚಿತ್ರತಂಡ ಎದುರಿಸ್ತಾ ಇದೆ. ಹೊಂಬಾಳೆ ಫಿಲ್ಮ್ಸ್ ಆ ಒಂದು ಬ್ಯಾನರ್ ಅಡಿಯಲ್ಲಿ ಮೂಡಿ ಬರ್ತಾ ಇರುವಂತಹ ಚಿತ್ರ ಇದು. ಯಾಕಂದರೆ ಹೊಂಬಾಳೆ ಚಿತ್ರಗಳು ಇದುವರೆಗೂ ಕೂಡ ಫೇಲ್ಯೂರ್ ಆಗಿದ್ದ ಇತಿಹಾಸವೇ ಇಲ್ಲ. ಹೊಂಬಾಳೆ ಯಾವ ಚಿತ್ರಕ್ಕೆ ಕೈ ಹಾಕುತ್ತೆ ಎಲ್ಲವೂ ಕೂಡ ಸಕ್ಸಸ್ಫುಲ್ ಆಗಿದೆ. ಜೊತೆಗೆ ಕಾಂತಾರನೂ ಕೂಡ ಬ್ಲಾಕ್ ಬಸ್ಟರ್ ಹಿಟ್ ಆಯಿತು. ಜೊತೆಗೆ ಕಾಂತಾರ ಚಾಪ್ಟರ್ 1 ಅಂದರೆ ಇದರ ಮುಂದುವರಿದ ಭಾಗ ಈಗ ಸಾಕಷ್ಟು ಸಂಕಟಗಳಿಗೆ ಎದುರಾಗ್ತಾ ಇದೆ. ಇದಕ್ಕೆ ಏನು ಹೇಳುತ್ತೆ ಚಿತ್ರತಂಡ ಅನ್ನೋದು ಕೂಡ ಕಾದು ನೋಡಬೇಕಾಗುತ್ತೆ. ಜೊತೆಗೆ ಸ್ವಲ್ಪ ದಿವಸಗಳ ಹಿಂದೆ ರಿಷಬ್ ಶೆಟ್ಟಿಗೆ, ಅಂದರೆ ಈ ಚಿತ್ರದ ನಟ ಕಮ್ ನಿರ್ದೇಶಕನಿಗೆ ದೈವವೇ ನುಡಿದಿತ್ತು, ನಿನಗೆ ಇಡೀ ಪ್ರಪಂಚದಾದ್ಯಂತ ದುಶ್ಮನ್ಗಳು ಹುಟ್ಕೊಳ್ತಾರೆ ಅಂತ. ಅದು ಏನಾದರೂ ದೈವಗಳದ್ದೇನಾದರೂ ಶಾಪ ಇದೆಯಾ? ಇದ್ರ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ.